ಸಂವಿಧಾನ ವರ್ಸಸ್ ಮನುವಾದ ಏನಿವತ್ತು ಈ ದೇಶದಲ್ಲಿ ಸ್ವತಂತ್ರ ಬಂದು 75 ವರ್ಷಗಳಾದ್ರೂ ಸ್ವತಂತ್ರ ಮತ್ತು ಸಂವಿಧಾನ ಅದರ ಅಂಗವಾಗಿ ಈ ದೇಶಾದ್ಯಂತ 140 ಕೋಟಿ ಜನಸಂಖ್ಯೆ ಇರುವ ಈ ದೇಶದಲ್ಲಿ ಇವತ್ತು ಸಂವಿಧಾನದ ಅಡಿಯಲ್ಲಿ ಈ ದೇಶದ ಅತ್ಯುನ್ನತ ಲೋಕಸಭೆಯಲ್ಲಿ ಸಂವಿಧಾನದ ಶಿಲ್ಪಿ, 140 ಕೋಟಿ ಜನಸಂಖ್ಯೆ ಇರುವ ಈ ದೇಶದ ಆರಾಧಕ, ಈ ಪ್ರಪಂಚದಲ್ಲಿ ನಮ್ಮ ಸಂವಿಧಾನ ಯಾವ ದೇಶದಲ್ಲೂ ಇಲ್ಲ. ಯಾಕೆಂದ್ರೆ ಎಲ್ಲ ಆಯಾಮಗಳಲ್ಲಿ ಈ ದೇಶದ ನಾಗರಿಕರಿಗೆ ಯಾವ ರೀತಿ ಸಂವಿಧಾನ ಕೊಟ್ಟರೆ ಈ ದೇಶ ಬಲಿಷ್ಠವಾಗುತ್ತೆ ಅನ್ನೋ ದೂರದೃಷ್ಟಿ ಇಟ್ಟುಕೊಂಡು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದಂಥ ಮೇರು ವ್ಯಕ್ತಿ. ಅಂಥ ವ್ಯಕ್ತಿಯನ್ನ ಈ ದೇಶದ ಒಬ್ಬ ಭ್ರಷ್ಟ ನೀಚ ತಮಗೆಲ್ಲ ಗೊತ್ತಿದೆ, ಅಮಿತ್ ಶಾ ಜೈಲಿಗೆ ಹೋಗುತ್ತಾ ಬಂದಂತ ಮನುಷ್ಯ. ಆ ಮನುಷ್ಯ ಹೇಳ್ತಾನೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಹೇಳೋದಕ್ಕಿಂತ ದೇವರ ನೆನೆಸಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಲೋಕಸಭೆಯಲ್ಲಿ ಮಾತಾಡ್ತಾನೆ, ಆಚೆ ಮಾತಾಡಿಲ್ಲ. ಇದು ಅತ್ಯಂತ ಖಂಡನೀಯ. ಈ ದೇಶಾದ್ಯಂತ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಮೇಲ್ವರ್ಗದವರು ಸೇರಿಕೊಂಡು ಅಂಬೇಡ್ಕರ್ನ ಆರಾಧಿಸ್ತಾರೆ. ಅವರ ತತ್ವ ಸಿದ್ಧಾಂತ, ಅವರು ಕೊಟ್ಟಂತ ಧರ್ಮಪೀಠ ಸಂವಿಧಾನ. ಇಂಥ ಸಂದರ್ಭದಲ್ಲಿ ತುಚ್ಛ ಹೇಳಿಕೆಯನ್ನು ಕೊಟ್ಟಂತ ಅಮಿತ್ ಶಾ ವಿರುದ್ಧವಾಗಿ ಇವತ್ತು ಇಡೀ ದೇಶಾದ್ಯಂತ, ದೇಶದ ಉದ್ದಗಲಕ್ಕೂ ಅವರ ವಿರುದ್ಧವಾಗಿ ಕಠೋರ ಶಬ್ದಗಳಿಂದ ಮಾತಾಡ್ತಾ ಇರೋದು ಅಲ್ಲದೆ ಅವ್ರನ್ನ ಆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲ ಅಂದ್ರೆ ಇಡೀ ದೇಶಾದ್ಯಂತ ತಾವೆಲ್ಲ ಬೊಗಲೇಳ್ಬೇಕಾಗತ್ತೆ, ರಕ್ತ ಕ್ರಾಂತಿ ಆಗ್ಬೇಕಾಗತ್ತೆ. ಯಾಕಂದ್ರೆ ಸಂವಿಧಾನ ಅಂಬೇಡ್ಕರ್ಗಿಂತ ದೊಡ್ಡ ವ್ಯಕ್ತಿ ಯಾರು ಇಲ್ಲ ನಮಗೆ. ಅವ್ರನ್ನೇ ಈ ರೀತಿ ಬಿಜೆಪಿಯವರು, ಮನುವಾದಿಗಳು ಮೊದಲಿಂದಾನು, ಇವತ್ತೇನು ಹೊಸದೇನಲ್ಲ, ನೂರಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಬರ್ತಾ ಇದ್ದಾರೆ ಅಂಬೇಡ್ಕರ್ ವಾದವನ್ನ. ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾವ ಸಮಾಜಗಳು ನಾವು ತುಳಿತಕ್ಕೊಳಗಾಗಿದ್ದೀವಿ, ಇವ್ರು ಯಾರೂ ಏನು ಮಾಡೋಕ್ಕಾಗಲ್ಲ. ಆ ಸಂವಿಧಾನ ಇರೋದ್ರಿಂದ ನಾವೆಲ್ಲ ಇವತ್ತು ಮೆಕ್ಯಾನಿಕ್ಸ್ ಇರ್ಬೋದು, ನಮ್ಮ ಎಲ್ಲ ನಾಯಕರು ಇದಾರಲ್ಲ, ಇವ್ರು ಯಾರೂ ಮುಂದೆ ಬರಕ್ ಖಾತಾ ಇಲ್ಲ. ಆ ಸಂವಿಧಾನ ಅಡಿಯಲ್ಲಿ ಇವತ್ತು ಏನು ಸವಲತ್ತುಗಳು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಇವತ್ತೇನಾದ್ರೂ ನಾವು ಓಡಾಡ್ಬೇಕಾದ್ರೆ ಅದು ಧರ್ಮಗ್ರಂಥ ಇದ್ದಂಗೆ ಸಂವಿಧಾನ. ಆ ಸಂವಿಧಾನ ಬರೆದಂತ ವ್ಯಕ್ತಿಯನ್ನು ಇವತ್ತು ಈ ತುಚ್ಛವಾಗಿ ಮಾತಾಡ್ತಾ ಇಕ್ಕಂತ ಈ ಮನುವಾದಿಗಳ ವಿರುದ್ಧವಾಗಿ ತಾವೇನು 23ನೇ ತಾರೀಕು ಬೆಂಗಳೂರು ಚಲೋ ಇಟ್ಕೊಂಡಿದ್ದೀರಿ, ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಹಕಾರವನ್ನು ಇರುತ್ತೆ. ನಾನು ಅಹಿಂದ ಮುಖಂಡನಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ತಾವೆಲ್ಲ ನೋಡಿರ್ಬೋದು. ಯಾಕೆಂದ್ರೆ ಇವತ್ತು ಬಿಜೆಪಿಯವರು ತಾವೆಲ್ಲ ನೋಡಿದ್ರಿ, 2024ರ ಚುನಾವಣೆಯಲ್ಲಿ ಏನಾದರೂ ಅವ್ರು 400 ಸೀಟ್ ಬಂದಿದ್ರೆ ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತ ಹೇಳಿದ್ರು. ನಾವು 24ರ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಓಡಾಡಿ ಹೇಳಿದ್ದೀವಿ, ಸ್ವಲ್ಪ ಏನಾದರೂ ಎಡವಟ್ಟಾದ್ರೆ ಸಂವಿಧಾನಕ್ಕೂ ಕೈ ಹಾಕ್ತಾರೆ ಬಿಜೆಪಿ ಅವರು ಅಂತ ಹೇಳಿದ್ವಿ. ಅದೇನು ದುರಾದೃಷ್ಟಾತ್ ಅವ್ರು 400 ಸೀಟ್ ಬರಲಿಲ್ಲ, ಸುಮ್ಮನೆ ಆದ್ರು. ಇಲ್ಲಾಂದ್ರೆ ಅವರು ಈ ಬಿಜೆಪಿ ಸರ್ಕಾರ 100ಕ್ಕೆ 100 ಅವ್ರ ತಲೆಯಲ್ಲಿತ್ತು. ಅವ್ರು ಹೇಳಿದ್ರು, ನಾವು ಬಂದ್ರೆ ಸಂವಿಧಾನವನ್ನ ತೆಗಿತೀವಿ ಅಂತ. ಅಂತ ಮನುವಾದಿಗಳ ಸರ್ಕಾರಗಳು ಇರೋದ್ರಿಂದ ಇವತ್ತು ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಎರಡನೇ ಸಲ ಮುಖ್ಯಮಂತ್ರಿ ಅಂತ ಸಿದ್ದರಾಮಣ್ಣವರು ಇವತ್ತು ನಮ್ಮ ಪರವಾಗಿದ್ದಾರೆ. ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಮೇಲೆ ಅವರು ಹಾದಿ ನಡ್ಕೊಂಡು ಬಂದಿರೋದ್ರಿಂದ ಇವತ್ತು ಅವರು ನಮ್ಮ ಬಲಭುಜವಾಗಿ ನಿಂತಿದ್ದಾರೆ. ಅದರಿಂದ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ ವರ್ಷಂ ಪೂರ್ತಿ ಆಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಲಾಸ್ಟ್ ಸರ್ಕಾರದಲ್ಲಿ ತೀರ್ಮಾನ ತಗೊಂಡಿದ್ರು.
ಅದಕ್ಕೋಸ್ಕರ ಇವತ್ತು ಎಲ್ಲ ನಮ್ಮ ಮುಖಂಡರುಗಳು ಏನು ಮುಳಬಾಗಿಲು ತಾಲೂಕಿನ ಎಲ್ಲ ದಲಿತ ಎಲ್ಲ ಸಂಘಟನೆಗಳ ಮುಖಂಡರು ಇವತ್ತು ಬಂದಿದ್ದೀರಿ. ಇದಕ್ಕೆ ನಮ್ಮ ಬೆಂಬಲ ಪೂರ್ತಿ ಇರುತ್ತೆ. 23ನೇ ತಾರೀಕು ಎಲ್ಲರೂ ಜೊತೆಯಲ್ಲಿ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟರು ತಮ್ಮೆಲ್ಲರಿಗೂ ಒಂದು ನನ್ನ ಮಾತು.